ಗಮನ ತಂದು ಎಲ್ಲ ಪೇಪರಲ್ಲಿ ತಂದಿದ್ದೀವಿ ನಾವು, ಪೇಪರ್
ಎಲ್ಲಿ ತಂದಿದ್ದೀರಾ? ನಮಗೆ ನೀವು ಲೋಕಲ್ ಪೇಪರ್ನಲ್ಲಿ ಹಾಕೊಂತೀರಾ, ನಮಗೆ ಬೆಂಗಳೂರಿಗೆ ಬರುತ್ತಾ ಅದು?
ನಿಮ್ಮ ತರುವ
ನೀವು ತರಬೇಕು, ಸಾರ್ವಜನಿಕರು ತರಬೇಕು, ಪ್ರೆಸ್ ರಿಪೋರ್ಟರ್ಸ್ ತರಬೇಕು. ಎಲ್ಲೆಲ್ಲಿ ಸಾರ್ವಜನಿಕರಿಗೆ ಏನೇನು ತೊಂದರೆ ಆಗ್ತಾ ಇದೆ ಪೇಪರ್ ಇಲ್ಲಿ ಹಾಕ್ತೀರಾ, ನಮ್ಗೊಂದು ಕಾಪಿ ಕಳಿಸಿ, ಅದರದ್ದು ವಿಡಿಯೋ ಮಾಡ್ತೀರಾ, ವಿಡಿಯೋ ಕಳಿಸಿ.
ಮುಂದೆ
ಅದ್ರ ಮೇಲೆ ಸುಮೋಟೋ ಕೇಸ್ ರಿಜಿಸ್ಟರ್ ಮಾಡಿಕೊಂಡು ಅವ್ರ ಮೇಲೆ ಯಾಕೆ ಕ್ರಮ ತಗೋಬಾರ್ದು ಅಂತ ಕೇಳ್ತೀನಿ. ಕ್ರಮ ತಗೊಳ್ಳೋದು ಬಿಡೋದು ಎರಡನೇ ವಿಚಾರ, ಆದ್ರೆ ಸಮಸ್ಯೆ ಪರಿಹಾರ ಆಗುತ್ತೆ.
ಬಡವರು ಹೋದ್ರೆ ಕೆಲಸನೇ ಆಗ್ತಾ ಇಲ್ಲ.
ಆ?
ಬಡವರು ನೋಡೋದ್ರೆ ದುಡ್ಡು ಇಲ್ದರೆ ಕೆಲಸ ಯಾರ ಕೈಲೂ ಕಚೇರಿ ಆಗಕ್ಕೆ ಇಲ್ಲ.
ಹಾ, ಹೌದು. ಯಾರು ಅದಕ್ಕೆ ಕಾರಣ? ಯಾರು ದುಡ್ಡು ಕೊಡ್ತೀರಲ್ವಾ?
ಕಾರಣ ಯಾರಂದ್ರೆ ಜನಗಳು ಕಾರಣ, ಅವರು ಕಾರಣ.
ಕುತ್ತಿಗೆ ಪಟ್ಟಿ ಇಟ್ಕೋಬೇಕು. ಯಾವೊಂದು ದುಡ್ಡು ಕೇಳಿದ್ರೆ ಲೋಕಾಯುಕ್ತ ಪೊಲೀಸಿಗೆ ಕಂಪ್ಲೇಂಟ್ ಕೊಡ್ಬೇಕು, ಎಷ್ಟು ಕೇಳಿದಾನೆ ಕೊಡ್ಬೇಕು, ಹಿಡಿಸ್ಬೇಕು, ಜೈಲ್ಗೆ ಹಾಕ್ಸ್ಬೇಕು. ನಾಲ್ಕು ಜನ ನಂಗೆ ಹಿಡಿದು ಒಳಗೆ ಹಾಕ್ಸಿದ್ರೆ ಐದನೇ ಸರಿ ಹೋಗ್ತದೆ. Thank you. ಈ ಬಸ್ ಸ್ಟ್ಯಾಂಡಲ್ಲೂ ಕೂಡ ಸಾಕಷ್ಟು ನೀವೆಲ್ಲ ಇವತ್ತಿನ ದಿವಸ ನೋಡಿದ್ದೀರಾ, ಶೌಚಾಲಯಗಳು ಕ್ಲೀನ್ಲಿನೆಸ್ ಎವ್ರಿ ಡೇ ಸರಿಯಾಗಿರೋದಿಲ್ಲ, ಸುತ್ತಮುತ್ತಲಿನ ಜಾಗನೂ ಕೂಡ ಶುಚಿತ್ವ ಸರಿಯಾಗಿ ಮೇಂಟೈನ್ ಮಾಡೋದಿಲ್ಲ. ಆಮೇಲೆ ಆ ಗಿಡಗಳೆಲ್ಲ ನೀವು ನೋಡಿದ್ದೀರಾ, ಅದನ್ನ ಒಂದು ಒಂದಿನ ಬ್ರಷ್ ಕಟರ್ ಇಟ್ಕೊಂಡು ಯಾವನಾದ್ರು ಇಟ್ಕೊಂಡ್ರೆ ಒಂದಿನ ಹೊಡೆದಾಕ್ಬೋದು. ಸೊ ಅದನ್ನು ಕೂಡ ಮಾಡಿಲ್ಲ ಇವತ್ತು. ಆಮೇಲೆ ಲ ಇದ್ರದ್ದು ಗಡಿಯಾರಗಳು ಸರಿಯಾದ ರೀತಿಯಲ್ಲಿ ವ್ಯವಸ್ಥಿತವಾಗಿಲ್ಲ. ಡಿಜಿಟಲ್ ಏನಿದೆ ಅದರೊಳಗೆ ಟೈಮು ಕೂಡ ಡಿಸ್ಪ್ಲೇಸ್ ಮಾಡ ಡಿಸ್ಪ್ಲೇ ಮಾಡಂಗೆ ಮಾಡಬೇಕು. ಆಮೇಲೆ ಕೆಲವು ಹಳ್ಳಿಗಳಿಗೆ ಸರಿಯಾದ ರೀತಿಯಲ್ಲಿ ಬಸ್ಸಿನ ಸಂಚಾರಗಳು ಸರಿಯಾಗಿಲ್ಲ ಅಂತ ಕೇಳಿದೆ. ಅವರು ಅದಕ್ಕೂ ಬಸ್ಸಿಗೆ ಬಸ್ ಹೆಚ್ಚು ಬಸ್ಸು ಮಾಡೋದಕ್ಕೋಸ್ಕರವಾಗಿ ನಾವು ಇಂಡೆಂಟ್ ಹಾಕಿದೀವಿ, ತರಿಸ್ಕೊಂಡು ಅದನ್ನು ಮಾಡ್ತೀವಿ ಅಂತಲೂ ಕೂಡ ಹೇಳಿದ್ರು. ಇನ್ನು ಶೌಚಾಲಯ ಏನು ಟೆಂಡರ್ ಕೊಟ್ಟಿದ್ದಾರೆ, ಅಲ್ಲಿ ಐದು ರೂಪಾಯಿ ತಗೊಳ್ಳೋ ಕಡೆ ಹತ್ತು ರೂಪಾಯಿ ತಗೋತಾರೆ ಡಿಮಾಂಡ್ ಮಾಡಿ. ಇದಕ್ಕೂ ಕೂಡ ಜನಗಳಿಗೆ ತೊಂದರೆ ಆಗ್ತಾ ಇದೆ. ಮತ್ತು ಈ ಏನು ಈ ಅಂಗಡಿಗಳಿದೆ, ಅಂಗಡಿಯಲ್ಲೂ ಕೂಡ ಎಂ ಆರ್ ಪಿ ರೇಟ್ಗಿಂತ ಜಾಸ್ತಿ ತಗೋತಾರೆ ಅಂತಂದು ಹೇಳ್ತಾರೆ. ಇದಕ್ಕೆ ಅವರು ಡಿ ಸಿ ಅವರು ಇದ್ದವರು ಇದಕ್ಕೆ ನಾವು ಸರಿಯಾದ ರೀತಿ ವ್ಯವಸ್ಥಿತವಾಗಿ ಸೂಪರ್ವಿಷನ್ ಮಾಡ್ತೀವಿ, ಯಾವುದೇ ಒಂದು ಅಕ್ರಮ ಆಗದಂತ ಕ್ರಮ ತಗೋತೀವಿ ಅಂತಂದು ಹೇಳಿದ್ರು. ಸಿ ಸಿ ಟಿ ವಿನಲ್ಲಿ ಪ್ರತಿಯೊಂದು ದಿನ round the clock twenty four hours ಯಾರಾದರೂ ಒಬ್ಬರು ಮಾನಿಟರ್ ಮಾಡೋರು ಇರಬೇಕು. ಸೆಕ್ಯೂರಿಟಿಲಿ ಇರ್ತಕ್ಕಂಥ ಪೊಲೀಸು ಕೂಡ ರೆಗ್ಯುಲರ್ ಆಗಿ ಟ್ವೆಂಟಿ ಫೋರ್ ಅವರ್ಸ್ ಮಾನಿಟರ್ ಮಾಡ್ತಾ ಇದ್ರೆ ಇಲ್ಲಿ ಕಳ್ತನಗಳಾಗೋದು ಅಥವಾ ಶೌಚಾಲಯಗಳಲ್ಲಿ ಆಗ್ತಕ್ಕಂಥ ಅಕ್ರಮಗಳು ಎಲ್ಲನೂ ಗಮನಕ್ಕೆ ಬರುತ್ತೆ, ಶುಚಿತ್ವ ಎಲ್ಲನೂ ಗಮನಕ್ಕೆ ಬರುತ್ತೆ. ಎಲ್ಲನೂ ಮಾನಿಟರ್ ಮಾಡಿ ಅದನ್ನು ಕ್ರಮಬದ್ಧವಾಗಿ ಮಾಡೋದಕ್ಕೆ ಒಂದು ಸಹಾಯ ಆಗುತ್ತೆ ಡೆಪ್ಟಿ ಕಮಿಷನರ್ಗೂ ಕೂಡ. ಅವರು ಕೂಡ ಇದ್ರ ಬಗ್ಗೆ ಕ್ರಮ ತಗೋತೀವಿ ಅಂತ ಹೇಳಿದ್ದಾರೆ. ಎರಡೂನು ಅವ್ರಿಗೆ ಜವಾಬ್ದಾರಿ ಇರೋದ್ರಿಂದ ಸ್ವಲ್ಪ ಎಲ್ಲ ಇದಕ್ಕೆ ಕಡಿಮೆ ಒಂದು ಕಾಳಜಿಯನ್ನು ಕೊಟ್ಟರಂಗೆ ಕಾಣುತ್ತೆ. ಇನ್ನು ಮುಂದೆ ಅದಾಗ್ದಂಗೆ ನೋಡ್ಕೊಳ್ಬೇಕು ಅಂತಂದು ಹೇಳಿದ್ದೀನಿ. ಇದ್ರ ಬಗ್ಗೆನೂ ಕೇಸ್ ರಿಜಿಸ್ಟರ್ ಮಾಡ್ಕೋತೀನಿ. ಅವ್ರು ಕಂಪ್ಲಯನ್ಸ್ ಮಾಡಬೇಕು. ಏನೇನು ಇಲ್ಲಿ ನಾವು ಅವ್ಯವಸ್ಥೆ ಕಂಡು ಬಂದಿದ್ದೀವಿ ಒನ್ ಟೂ ತ್ರೀ ಫೋರ್ ಅಂತಂದು ಅದನ್ನೆಲ್ಲ ಪಾಯಿಂಟ್ ವೈಸ್ ಮಾಡಿ ಅವ್ರಿಗೆ ಕಳಿಸ್ಕೊಡ್ತೀನಿ. ಅದ್ರ ಬಗ್ಗೆ ಅವ್ರು ಏನೇನು ಕ್ರಮ ತಗೊಂಡಿದ್ದಾರೆ ಆ ಕಂಪ್ಲಯನ್ಸ್ ರಿಪೋರ್ಟ್ ಕಳಿಸ್ತಾರೆ. ಕಂಪ್ಲಯನ್ಸ್ ರಿಪೋರ್ಟ್ ಕಳಿಸಿದ ಮೇಲೆ ನಮ್ಮ ಪೊಲೀಸ್ ಅಧಿಕಾರಿಗಳನ್ನು ಮತ್ತೆ ಕಳಿಸ್ತೀವಿ. ಫ್ರೀಕ್ವೆಂಟ್ ಆಗಿ ವಾರಕ್ಕೋ ಹದಿನೈದು ದಿವಸಕ್ಕೋ ಒಂದ್ಸರಿ ಬರ್ತಾರೆ. ಆ ಕಂಪ್ಲಯನ್ಸ್ ರಿಪೋರ್ಟ್ ಕರೆಕ್ಟಾಗಿ ಇದೆಯಾ, ನಡೀತಾ ಇದೆಯಾ ಇಲ್ವಾ ಅಂತ ನೋಡ್ತಾರೆ, ನಮಗೆ ರಿಪೋರ್ಟನ್ನು ಕಳಿಸ್ಕೊಡ್ತಾರೆ. ಸೊ ಹಾಗೆ ನಾವು ಒಂದು ವ್ಯವಸ್ಥಿತವಾದ ರೀತಿಯಲ್ಲಿ ಕ್ರಮ ವಹಿಸಬೇಕಾದ ಅವಶ್ಯಕತೆ.